ಹೇ ಗಾಯ್ಸ್, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So I know ತುಂಬ ಲಾಂಗ್ ಟೈಮ್ ಆದಮೇಲೆ ಟ್ಯಾರೋ ರೀಡಿಂಗ್ ಮಾಡ್ತಾ ಇದ್ದೀನಿ ಅಂತ. ಸೊ ಟ್ಯಾರೋ ರೀಡಿಂಗ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ನಾನು ಹೇಳ್ಬೋದು. ಸೊ ಯಾರೆಲ್ಲ ಸ್ಕಿನ್ ಟ್ರೀಟ್ಮೆಂಟ್ಸ್ ತಗೊಳ್ಳೋದಕ್ಕೆ ಇಂಟ್ರೆಸ್ಟ್ ಇದೆ, ನಿಮ್ಮ ಸ್ಕಿನ್ ತುಂಬ ಟ್ಯಾನ್ ಆಗಿದೆ, ಪಿಗ್ಮೆಂಟೇಷನ್ ಇದೆ, ಬಂಗು ಇದೆ, acne, acne marks, open pores ಅಥವಾ ಗುಳ್ಳೆಗಳಾಗಿ ಓಪನ್ ಆಗಿರುತ್ತಲ್ವ ನಿಮ್ಮ ಫೇಸ್, ಓಪನ್ ಪೋರ್ಸ್ ಏನಾಗಿರುತ್ತೆ ಅದ್ರದ್ದೆಲ್ಲ ಪ್ರಾಬ್ಲಮ್ಸ್ ಅಲ್ಲಿ ಇದ್ದೀರಾ. ಆ್ಯಂಡ್ ನಿಮ್ಮ ಬಾಡಿ ವೈಟ್ನಿಂಗ್ ಆಗಬೇಕು, ಲೈಟ್ನಿಂಗ್ ಆಗಬೇಕು, ಬ್ರೈಟ್ನಿಂಗ್ ಆಗಬೇಕು, ನಿಮ್ಮ ಸ್ಕಿನ್ ತುಂಬಾನೇ ಚೇಂಜಸ್ ಆಗಬೇಕು, ಗ್ಲೋಯಿಂಗ್ ಆಗಿರಬೇಕು, ಯಾವಾಗಲೂ ನಿಮ್ಮ ಸ್ಕಿನ್ ಹೆಲ್ದಿ ಆಗಿರಬೇಕು ಅಂತ ಅಂದರೆ ಖಂಡಿತವಾಗ್ಲೂ ನೀವು ನಮ್ಮ ಸ್ಕಿನ್ ಕ್ಲಿನಿಕ್ಗೆ ವಿಸಿಟ್ ಮಾಡ್ಬೋದು. ಯಾರೆಲ್ಲ ಆರ್ ಆರ್ ನಗರ ಸೈಡ್ ಇದ್ದೀರಾ ಅಥವಾ ಬೆಂಗಳೂರಲ್ಲಿ ಇದ್ದೀರಾ, ಒಂದೊಳ್ಳೆ ಕ್ಲಿನಿಕ್ಗೆ ವೆಯ್ಟ್ ಮಾಡ್ತಾ ಇದ್ದೀರಾ ಎಲ್ಲ ರೀತಿಯ ಟ್ರೀಟ್ಮೆಂಟ್ಸ್ಗಾಗಿ ಅಂದರೆ ನಮ್ಮಲ್ಲಿ ಎಲ್ಲ ರೀತಿಯ ಲೇಸರ್ ಟ್ರೀಟ್ಮೆಂಟ್ಸ್ ಇದೆ, ಲೇಸರ್ ಹೇರ್ ರಿಡಕ್ಷನ್ ಟ್ರೀಟ್ಮೆಂಟ್ಸ್ ಇದೆ, ಹೇರ್ ಗ್ರೋತ್ ಟ್ರೀಟ್ಮೆಂಟ್ಸ್ ಇದೆ. ಆ್ಯಂಡ್ ನಿಮ್ಮ ಒಂದು ಸ್ಕಿನ್ನಲ್ಲಿ ಏನೇ ಪ್ರಾಬ್ಲಮ್ಸ್ಗಳಿದ್ರು ಎಲ್ಲದಕ್ಕೂ ನಮ್ಮ ಹತ್ರ ಸೊಲ್ಯೂಷನ್ಸ್ ವಿತ್ ಮೆಡಿಸಿನ್ಸ್ ಇದೆ. ಸೊ ಖಂಡಿತವಾಗ್ಲೂ ನೀವು ಎಲ್ಲರೂ ಭೇಟಿ ಕೊಡಬಹುದು if you are really very interested ಅಂತ ಅಂದರೆ. ಆ್ಯಂಡ್ ಯಾರಿಗೆಲ್ಲ ಡೈರೆಕ್ಟಾಗಿ ಭೇಟಿ ಮಾಡಬೇಕು ನನ್ನನ್ನು ಟ್ಯಾರೋ ರೀಡಿಂಗ್ ಆಗಿ ಅಂತ ಅಂದರೆ ಖಂಡಿತವಾಗ್ಲೂ ನನ್ನ ಕ್ಲಿನಿಕ್ಗೆ ವಿಸಿಟ್ ಮಾಡ್ಬೋದು. ಸೊ ನನ್ನ ಕ್ಲಿನಿಕ್ಕಲ್ಲಿ ಒಂದು ಸಣ್ಣ ಒಂದು ಕ್ಯಾಬಿನಲ್ಲಿ ನಾನು ನಿಮಗೆ ರೀಡಿಂಗ್ಸ್ನ ನಾನು ಕೊಡ್ತೀನಿ. ಸೊ ನಮ್ಮ ಕ್ಲಿನಿಕ್ ಇರೋದು ಆರ್ ಆರ್ ನಗರದಲ್ಲಿ. ಸೊ ಆರ್ ಆರ್ ನಗರ ಸೈಡ್ ಇದ್ದೀರಾ ಅಂತ ಅಂದರೆ ಖಂಡಿತವಾಗ್ಲೂ ಎಲ್ಲರೂ ಬರಬಹುದು. ಅದರ ಜೊತೆಗೆ ಯೂಟ್ಯೂಬ್ ಚಾನಲ್ನಿಂದ ಯಾರೆಲ್ಲ ಸರ್ವಿಸ್ ತೊಗೊಳೋದಕ್ಕೆ ಬರ್ತಾ ಇದ್ದೀರಾ, ಸೊ ಎಲ್ಲರಿಗೂ ಫಿಫ್ಟಿ ಪರ್ಸೆಂಟ್ ಆಫರ್ ಇರುತ್ತೆ. ಸೊ ಒಂದು ಪ್ಯಾಕೇಜ್ ಆಗಿ ನಾವು ನಿಮಗೆ ಫಿಫ್ಟಿ ಪರ್ಸೆಂಟ್ ಆಫರ್ನ ಕೊಡ್ತಾ ಇದ್ದೀವಿ. ಸೊ ನಿಮ್ಮ ಸ್ಕಿನ್ ಕನ್ಸರ್ನ್ನ ನೋಡಿ ಆ್ಯಂಡ್ ಸ್ಕಿನ್ ಕನ್ಸಲ್ಟೇಷನ್ ಬಂದು ಫ್ರೀ ಇರುತ್ತೆ. Okay, so and fifty percent offer ಇರುತ್ತೆ ಎಲ್ಲ ಟ್ರೀಟ್ಮೆಂಟ್ಸ್ ಮೇಲೆ ಅಂತ ಹೇಳ್ತೀನಿ. ಮತ್ತೆ ನಿಮ್ಗೇನಾದರೂ salon tree salon waxing, threading, facials, cleanups ಎಲ್ಲ ಏನಾದರೂ ಬೇಕು ಅಂತ ಅಂದರೆ ಖಂಡಿತವಾಗ್ಲೂ ಮೆಂಬರ್ಶಿಪ್ ಪ್ಲಾನಿಂಗ್ ಇದೆ ನಮ್ಮದು. ಸೊ ಸಿಕ್ಸ್ ತೌಸಂಡ್ನ ನೀವು ಪೇ ಮಾಡಿದ್ರೆ ಒನ್ ಇಯರ್ವರೆಗೂ ನೀವು ಸರ್ವಿಸ್ನ ತಗೋಬಹುದು. ಸೊ ಒನ್ ಟೈಮ್ ಪೇಮೆಂಟ್ನ ಮಾಡಬೇಕಾಗತ್ತೆ. ಸೊ ನೀವು ಸಿಕ್ಸ್ ತೌಸಂಡ್ ಪೇ ಮಾಡಿದ್ರೆ ಒನ್ ಇಯರ್ ನೀವು eyebrows, threading, upper lips, facial, cleanups, waxing ಯಾವುದೇ ರೀತಿಯ ಸರ್ವಿಸಸ್ಸು ಕೂಡ ನಿಮಗೆ ಒನ್ ಇಯರ್ ನೀವು ಪಡ್ಕೋಬಹುದು. ಸೊ ಸಿಕ್ಸ್ ತೌಸಂಡ್ ರುಪೀಸ್ಗೆ ನಾವು ಒಂದು ಮೆಂಬರ್ಶಿಪ್ನ ಮಾಡ್ತಾ ಇದ್ದೀವಿ. ಸೊ ನಿಮ್ಗೇನಾದರೂ ಆರ್ ಆರ್ ನಗರ ಸೈಡ್ ಇದ್ದೀರಾ, ಬೆಂಗಳೂರಲ್ಲಿ ಇದ್ದೀರಾ ಅಂತ ಅಂದರೆ ಖಂಡಿತವಾಗ್ಲೂ ಅಪಾರ್ಚುನಿಟಿ ಇರೋ ಸಮಯದಲ್ಲಿ ತಗೊಳ್ಳಿ ಅಂತ ಹೇಳ್ತೀನಿ. ಸೊ ಒನ್ ಇಯರ್ವರೆಗೂ ನೀವು ಒಂದ್ಸತಿ ಸಿಕ್ಸ್ ತೌಸಂಡ್ ಪೇ ಮಾಡಿದ್ರೆ ಒನ್ ಇಯರ್ವರೆಗೂ ನೀವೆಲ್ಲ ರೀತಿಯ ಸರ್ವಿಸಸ್ನ ತಗೋಬೋದು.
ನಾನಾಗಲೇ ಹೇಳಿದ್ನಲ್ವಾ ಆ ರೀತಿ. ಮತ್ತೆ ಹೇರ್ ಕಟ್ ಬೇಕು, ಬೇಸಿಕ್ ಹೇರ್ ಕಟ್ ಎಲ್ಲಾನು ಕೂಡ ಇನ್ಕ್ಲೂಡ್ ಆಗಿರುತ್ತೆ. ಎಲ್ಲಾನು ಕೂಡ ನೀವು ನನಗೆ ಕಾಲ್ ಮಾಡಿದ್ರೆ, ವಾಟ್ಸಪ್ ಮಾಡಿದ್ರೆ ಅದ್ರ ಬಗ್ಗೆ ನಾನು ಕ್ಲಿಯರ್ ಆಗಿ ಹೇಳ್ತೀನಿ ಅಂತ ಹೇಳ್ತಾ. ಸೊ ಇದೆಲ್ಲ ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ತುಂಬಾ ಜನ ಯೂಟ್ಯೂಬ್ ಚಾನಲ್ ಅನ್ನು ನೋಡ್ಕೊಂಡು ನನ್ನ ಭೇಟಿ ಮಾಡೋದಕ್ಕೆ, ಟ್ಯಾರೋ ರೀಡಿಂಗ್ ಆಗಿರ್ಬೋದು, ಮತ್ತೆ ತುಂಬಾ ಸ್ಕಿನ್ ಟ್ರೀಟ್ಮೆಂಟ್ಸ್ ತಗೊಳ್ಳೋದಕ್ಕೆ ಬಂದಿದ್ದೀರಾ. Thank you so much. So ನನ್ನ ಮೇಲೆ ಬಿಲೀವ್ ಮಾಡಿ ಅಲ್ಲಿಂದ ತುಂಬಾ ದೂರ ದೂರದಿಂದ, ಮಂಡ್ಯದಿಂದ ಬಂದಿದ್ದೀರಾ, ಶಿವಮೊಗ್ಗದಿಂದ ಬಂದಿದ್ದೀರಾ, ತುಮಕೂರಿಂದ ಬಂದಿದ್ದೀರಾ, ಮತ್ತೆ ತುಂಬಾ ದೂರ ಟ್ರಾವೆಲ್ ಮಾಡಿ ನನಗೋಸ್ಕರ ನನ್ನ ಒಂದು ಟ್ರೀಟ್ಮೆಂಟ್ ತಗೊಳ್ಳೋದಕ್ಕೆ ಬಂದಿದ್ದೀರಾ. Thank you so much. So ಇದೆಲ್ಲ ಎಲ್ಲರಿಗೂ ಯೂಸ್ ಆಗಲಿ ಅಂತ ಹೇಳಿ ಹೇಳ್ತಾ ಇರೋದಷ್ಟೇ, ಬೇರೆ ಏನೂ ಇಲ್ಲ. ಯಾವುದೇ ರೀತಿ ಪ್ರಮೋಷನ್ಸ್ ಇಲ್ಲ, ಏನೂ ಇಲ್ಲ. ಸೊ ಪ್ರಮೋಷನ್ ಮಾಡೋಷ್ಟು ನಾನು ಇನ್ನೂ ಏನೂ ಇಲ್ಲ, ನನ್ನ ಬಿಸ್ನೆಸ್ ತುಂಬ ಚೆನ್ನಾಗಿ ನಡೀತಾ ಇದೆ. ಸೊ ಯೂಸ್ ಆಗಲಿ ಅಂತ ನಾನು ಟ್ಯಾರೋ ರೀಡಿಂಗಲ್ಲಿ ಮುಖಾಂತರ ಹೇಳ್ತಾ ಇದ್ದೀನಿ. ಸೊ ನಿಮಗೆ ಸಲೂನ್ ಸರ್ವಿಸ್ ಬೇಕು, ನಿಮಗೆ ಸ್ಕಿನ್ ಕ್ಲಿನಿಕ್ ಬೇಕು, ಟ್ರೀಟ್ಮೆಂಟ್ಸ್ ಬೇಕು ಅಂದರೆ ದಯವಿಟ್ಟು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ಸೊ ಪರ್ಸನಲ್ ರೀಡಿಂಗ್ ಚಾರ್ಜಸ್ ಬಂದು ತ್ರಿಬಲ್ ಫೋರ್ ಇದೆ. So four hundred and forty four ರುಪೀಸ್ಗೆ ನಾವು ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ನ ಇಟ್ಟಿದ್ದೀವಿ. ಯಥಾ ಪ್ರಕಾರ ಅನ್ಲಿಮಿಟೆಡ್ ಕ್ವಶನ್ಸ್, ಅನ್ಲಿಮಿಟೆಡ್ ಆಗಿ ಮಾತಾಡ್ಬೋದು. ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು, ಎಷ್ಟೇ ಕ್ವಶನ್ಸ್ ಕೇಳ್ಬೇಕಂತ ಏನೂ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. Job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು ಅಂದ್ರೆ ಖಂಡಿತವಾಗ್ಲೂ ನೀವು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ರೀಡಿಂಗ್ಸ್ನ ಪಡ್ಕೊಳ್ಳಿ ಅಂತ ಹೇಳ್ತಾ. ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಒಂದು ವಿಡಿಯೋ ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ, ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ರ, ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಆಲ್ರೆಡಿ ಮ್ಯಾರೇಜ್ ಆಗಿದೆ ಅಂತ ಅಂದ್ರೆ this video is for you. Okay, so ನಿಮ್ಮ ಪಾರ್ಟ್ನರ್ ಅವರ ಲೇಟ್ ನೈಟ್ ಥಾಟ್ಸ್ ಅಂದ್ರೆ ತಡರಾತ್ರಿಯಲ್ಲಿ ನಿಮ್ಮ ಬಗ್ಗೆ, ನಿಮ್ಮ ಪ್ರೀತಿ ಬಗ್ಗೆ, ನಿಮ್ಮ ಸಂಬಂಧದ ಬಗ್ಗೆ ನಿಮ್ಮ ಪಾರ್ಟ್ನರ್ ಏನ್ ಫೀಲ್ ಮಾಡ್ತಾರೆ, ಏನ್ ಯೋಚನೆ ಮಾಡ್ತಿರ್ತಾರೆ ಅನ್ನೋದ್ರ ಬಗ್ಗೆ ಇರುತ್ತೆ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ, ತಡ ರಾತ್ರಿಯ ಯೋಚನೆಗಳು ಏನಾಗಿರುತ್ತೆ ನಿಮ್ಮ ಪಾರ್ಟ್ನರ್ದು ಅಂತ. ಇವಾಗ ಕಾರ್ಡಲ್ಲಿ ಶಫಲ್ ಮಾಡೋಣ. Let's begin. So bottom of the card, beautiful card, that is two of cups ಬಂದಿದೆ. ಸೊ ಯಾವ್ದೆಲ್ಲ ಕಾರ್ಡ್ಸ್ ಬಂದಿದೆ ಅಂದ್ರೆ bottom of the card two of cups ಇದೆ. Okay, and seven of swords ಇದೆ. Okay, Chariot, Page of Pentacles, ಟೆಂಪರೆನ್ಸ್ ಇದೆ, ಏಸ್ ಆಫ್ ಪೆಂಟಿಕಲ್ಸ್, ಅದ್ರ ಜೊತೆಗೆ we have Page of Wands. Okay, ನೋಡ್ತಿರ್ಬೋದು ಇದೆಲ್ಲ ಕಾರ್ಡ್ಸ್ ನಿಮ್ಮ ರೀಡಿಂಗ್ ಅಲ್ಲಿ ಬಂದಿದೆ ಅಂತ. ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡ್ತಿರ್ಬೋದು ಇದೆಲ್ಲ ಕಾರ್ಡ್ಸ್ ನಿಮ್ಮ ರೀಡಿಂಗ್ ಅಲ್ಲಿ ಬಂದಿದೆ ಅಂತ. ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗಾಯ್ಸ್, ಸೊ ಈ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ ಅಂದ್ರೆ, ಎಲ್ಲೋ ಒಂದ್ ಕಡೆ ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಪ್ರತಿ ದಿನಾನೂ ಕೂಡ ಪ್ರೀತಿ ಆಗ್ತಾ ಇದೆ, ಲವ್ ಆಗ್ತಾ ಇದೆ. So day by day this person is starting to miss you ಅಂತ ನಾನು ಹೇಳ್ಬೋದು. ಸೊ ಎಲ್ಲೋ ಒಂದ್ ಕಡೆ ನಂಗೆ ಟೆಂಪರೆನ್ಸ್ ಇದೆ, ಟೂ ಆಫ್ ಕಪ್ಸ್ ಇರೋದ್ರಿಂದ ಅವರಿಗೆ ನಿಮ್ಮ ಮೇಲೆ ಪ್ರೀತಿ ಹೆಚ್ಚಾಗ್ತಾ ಇದೆ, ಗೌರವ ಹೆಚ್ಚಾಗ್ತಾ ಇದೆ, ರೆಸ್ಪೆಕ್ಟ್ ಹೆಚ್ಚಾಗ್ತಾ ಇದೆ. ಟೆಂಪರೆನ್ಸ್ ಇರೋದ್ರಿಂದ ಈ ಒಂದು ವ್ಯಕ್ತಿಗೆ ನಿಮ್ಮನ್ನ ಕಳ್ಕೊಳ್ತೀನಿ ಅನ್ನೋ ಒಂದು ಭಯ ಕೂಡ ಹೆಚ್ಚಾಗ್ತಾ ಇದೆ. ಸೊ ಖಂಡಿತವಾಗ್ಲೂ ಈ ಒಂದು ವ್ಯಕ್ತಿ ಅವರ ಲೈಫ್ ಅಲ್ಲಿ ಯಾವ ರೀತಿಯ ಒಂದು ವ್ಯಕ್ತಿ ಬೇಕು ಅಂತ ಅವ್ರೇನ್ ಇಮ್ಯಾಜಿನೇಷನ್ ಮಾಡಿದ್ರು ಅಥವಾ ಡ್ರೀಮ್ ಮಾಡಿದ್ರು, ಅದಕ್ಕಿಂತ ಹೆಚ್ಚಾಗಿ ಅವ್ರ ಮ್ಯಾನಿಫೆಸ್ಟೇಷನ್ಗಿಂತ ಹೆಚ್ಚಾಗಿ ಅವರ ಲೈಫಲ್ಲಿ ನೀವು ಸಿಕ್ಕಿದ್ದೀರಾ. ನಿಮ್ಮ ಬಿಹೇವಿಯರ್ ಆಗಿರ್ಬೋದು, ನಿಮ್ಮ ಕ್ಯಾರೆಕ್ಟರ್ ಆಗಿರ್ಬೋದು, ನಿಮ್ಮ ಲೈಫ್ ಆಗಿರ್ಬೋದು, ಅಥವಾ ನೀವೇನ್ ನಿಮ್ಮ ವ್ಯಕ್ತಿನ ನೋಡ್ಕೊಳ್ತೀರಾ, ಕೇರ್ ಮಾಡ್ತೀರಾ, ಪ್ರೀತಿ ಮಾಡ್ತೀರಾ, ಅದೆಲ್ಲವೂ ಕೂಡ ನಿಮ್ಮ ವ್ಯಕ್ತಿಗೆ ತುಂಬಾ ಇಷ್ಟ ಆಗ್ತಾ ಇದೆ. ಸೊ they definitely feel ನಾನು ತುಂಬಾನೇ ಅದೃಷ್ಟ ಮಾಡಿದೀನಿ, ಲಕ್ಕಿ ಫೀಲ್ ಮಾಡ್ತಾ ಇದ್ದಾರೆ. ಸೊ ಅದೃಷ್ಟ ಮಾಡಿದ್ರೆ ಮಾತ್ರ ಇಂಥ ಪಾರ್ಟ್ನರ್ ಸಿಗಕ್ಕೆ ಸಾಧ್ಯ, ಇಂಥ ಒಂದು ಪ್ರೀತಿ ಸಿಗಕ್ಕೆ ಸಾಧ್ಯ ಅಂತ ತುಂಬಾನೇ ಅವ್ರಿಗೆ ಯೋಚನೆಗಳಾಗ್ತಾ ಇದೆ. ಸೊ ಪ್ರತಿ ದಿನ ನಾವು ನೋಡ್ತಾನೆ ಇದ್ದೀವಿ ರಿಲೇಶನ್ಶಿಪ್ ಡೇ ಬೈ ಡೇ ಎಷ್ಟು ಟಾಕ್ಸಿಕ್ ಆಗ್ತಾ ಇದೆ, ಎಷ್ಟು ನೆಗೆಟಿವ್ ಶೇಡ್ ಆಗ್ತಾ ಇದೆ ಅಂತ. ಬಟ್ ಈ ಒಂದು ವ್ಯಕ್ತಿ ನಿಮ್ಮ ಪ್ರೀತಿನಲ್ಲಿ ತುಂಬಾನೇ ಸ್ಯಾಟಿಸ್ಫ್ಯಾಕ್ಷನ್ ಅಲ್ಲಿ ಇದ್ದಾರೆ. And in the same time ನೀವು ಎಷ್ಟೇ ಬ್ಯುಸಿ ಇದ್ರೂ ಕೂಡ ನಿಮ್ಮ ವ್ಯಕ್ತಿಗೆ ನೀವು ಎಷ್ಟು ಟೈಮ್ ಕೊಡಬೇಕು, ಎಷ್ಟು ಕಾಲ್ ಮಾಡಬೇಕು, ಮೆಸೇಜ್ ಮಾಡಬೇಕು, ನೀವು ಖಂಡಿತವಾಗ್ಲೂ ಎಷ್ಟೇ ಬ್ಯುಸಿ ಇದ್ರೂ ಕೂಡ ನೀವು ಬ್ಯಾಲೆನ್ಸ್ ಮಾಡ್ತಾ ಇದ್ರೆ, ಈ ಕಡೆ ಕರಿಯರ್, ಈ ಕಡೆ ಫ್ಯಾಮಿಲಿ, ಈ ಕಡೆ ರೆಸ್ಪಾನ್ಸಿಬಿಲಿಟೀಸ್, ಈ ಕಡೆ ರಿಲೇಶನ್ಶಿಪ್ ಎಲ್ಲಾನು ಕೂಡ ನೀವು ರೆಸ್ಪಾನ್ಸಿಬಿಲಿಟೀಸ್ನ ತಗೊಂಡು ನೀವು ನಿಭಾಯಿಸಿರುವಂತ ರೀತಿ ನಿಮ್ಮ ವ್ಯಕ್ತಿಗೆ ತುಂಬಾ ಇಷ್ಟ ಆಗ್ತಾ ಇದೆ. ಸೊ ಎಲ್ಲೋ ಒಂದ್ ಕಡೆ ನೀವ್ ನಿಮ್ಮನ್ನ ನೋಡಿದಾಗ ನಿಮ್ಮ ವ್ಯಕ್ತಿ ತುಂಬಾ ಇನ್ಸ್ಪೈರ್ ಕೂಡ ಆಗ್ತಾರೆ. ಲೈಕ್ ಯುನೋ, ನನ್ನ ವ್ಯಕ್ತಿ ಎಷ್ಟೇ ಬ್ಯುಸಿ ಇದ್ರೂ ಕೂಡ ನನಗೋಸ್ಕರ ಎಷ್ಟೋ ಟೈಮ್ ಮಾಡ್ಕೋತಾರೆ, ಅದೇ ರೀತಿ ನಾನು ಕೂಡ ಪ್ರತಿದಿನ ಇವ್ರನ್ನ ಮಿಸ್ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದೀನಿ. ಅಂಡ್ ಇವ್ರು ಅಂದ್ರೆ ನಿಮ್ಮನ್ನ ನೋಡಿ ಒಂದ್ ವ್ಯಕ್ತಿ ಕಲ್ತಿದ್ದಾರೆ, ಅಂದ್ರೆ ಪ್ರೀತಿ ಅಂದ್ರೆ ಏನು, ನಿಜವಾದ ಪ್ರೀತಿ ಹೆಂಗಿರುತ್ತೆ, ಅಥವಾ ಈ ಒಂದು ವ್ಯಕ್ತಿಯ ಜೀವನದಲ್ಲಿ ತುಂಬಾ ಲಾಟ್ಸ್ ಆಫ್ ಬ್ರೇಕಪ್ಸ್ ಆಗಿರ್ಬಹುದು, ಅಥವಾ ರಿಲೇಶನ್ಶಿಪ್ ಅಲ್ಲಿ ಒಂದು ವ್ಯಕ್ತಿ ಮೋಸನೂ ಹೋಗಿರ್ಬಹುದು. ಬಟ್ ಅವ್ರಿಗೆ ಒಂದು ಕಡೆಯದಾದಂತ ಒಂದು ಹೋಪ್ ಇದ್ದಿದ್ದೆ ಈ ಒಂದು ಸಂಬಂಧದ ಮೇಲೆ. ಬಟ್ ಆ ಪ್ರೀತಿಗಳೆಲ್ಲಾನು ಹಿಂದೆ ತಿರುಗಿ ನೋಡಿದಾಗ ಅದ್ ಯಾವ್ದು ಪ್ರೀತಿ ಅಂತಾನೆ ಅನ್ಸಲ್ಲ. ಬಟ್ ನಿಮ್ಮ ಪ್ರೀತಿನ ನೋಡಿದಾಗ ಪ್ರೀತಿ ಅಂದ್ರೆ ಇದೆ, ಸೊ ನನ್ನ ಪ್ರೀತಿಗೆ ಡೆಫಿನೇಷನ್ ನನ್ನ ವ್ಯಕ್ತಿ ಅನ್ನೋ ರೀತಿನಲ್ಲಿ ಅವ್ರಿಗೆ ಅವ್ರಿಗೆ ಅನಿಸ್ತಾ ಇದೆ ನಾನು ಎಷ್ಟು ಬದಲಾಗಿದ್ದೀನಿ, ನನ್ನ ವ್ಯಕ್ತಿ ನನ್ನ ಜೀವನದಲ್ಲಿ ಬಂದಾಗಿಂದ ನನ್ನ ಲೈಫ್ ಎಷ್ಟು ಬ್ಯೂಟಿಫುಲ್ ಆಗ್ತಾ ಇದೆ, ಎಷ್ಟು ಸುಂದರವಾಗ್ತಾ ಇದೆ, ಆ್ಯಂಡ್ ನನ್ನ ವ್ಯಕ್ತಿ ಎಷ್ಟು ನನಗೆ ಟೈಮ್ ಕೊಡ್ತಾರೆ, ಅವ್ರು ಎಷ್ಟೇ ಬ್ಯುಸಿ ಇದ್ರು ನನ್ನ ಲೈಫಲ್ಲಿ ಈ ಒಂದು ವ್ಯಕ್ತಿ ಒಂದು ಮೋಸ್ಟ್ ಗಾಡ್ ಗಿಫ್ಟ್ ಅನ್ನೋ ರೀತಿನಲ್ಲಿ ಅವ್ರಿಗೆ ನಿಮ್ಮನ್ನ ನೋಡಿದಾಗ ತುಂಬಾನೇ ಅನ್ಸುತ್ತೆ. ಮತ್ತೆ ನಿಮ್ಮ ಅಪಿಯರೆನ್ಸ್ ಆಗಿರ್ಬೋದು, ಪ್ರತಿದಿನ ನಿಮ್ಮನ್ನ ಅವ್ರು ನೋಡ್ಬೇಕು ಅಂತ ಅಂದ್ರೆ ನೀವು ತುಂಬಾ ಚೆನ್ನಾಗಿ ಲಕ್ಷಣವಾಗಿ ಕಾಣಿಸ್ತೀರಾ, ಸುಂದರವಾಗಿ ಕಾಣಿಸ್ತೀರಾ. And in the same time ನಾನೇನು ಹೇಳ್ಬೋದು ಅಂತಂದ್ರೆ ಲೈಕ್ ಯುನೋ ನೀವು ಯಾವಾಗ್ಲೂ ಅವ್ರನ್ನ ಭೇಟಿ ಮಾಡಿದಾಗ ನಗ್ನಾಗ್ತಾ ಇರ್ತೀರಾ, ಸಂತೋಷವಾಗಿರ್ತೀರಾ, ಖುಷಿಯಾಗಿರ್ತೀರಾ. So you love this person very much. And in the same time ಈ ಒಂದು ವ್ಯಕ್ತಿ ನಿಮ್ಮನ್ನ ನೋಡಿದಾಗೆಲ್ಲ ಯಾವ ತರ ಅನ್ಸುತ್ತೆ ಅಂತಂದ್ರೆ ಡೆಫಿನೆಟ್ ಆಗಿ ಅಂದ್ರೆ ಒಂದು ದೇವರು ಕಳ್ಸಿರೋಂಥ ವ್ಯಕ್ತಿ ಅಂತ ನಾವೇನ್ ಹೇಳ್ತೀವಲ್ಲ, ಅಂದ್ರೆ ಕನ್ಸ್ ಕಾಣ್ತಾ ಇರ್ತಾರೆ, ನನ್ನ ವ್ಯಕ್ತಿ ನನ್ನ ಜೊತೆ ಹಿಂಗಿರ್ಬೇಕು ಹಂಗಿರ್ಬೇಕು ಅನ್ನೋದೆಲ್ಲ ಏನೆಲ್ಲ ಅವರು ಡ್ರೀಮ್ ಮಾಡಿದ್ರು, ಅದಕ್ಕಿಂತ ಹೆಚ್ಚಾಗಿ ಅವ್ರ ಎಕ್ಸ್ಪೆಕ್ಟೇಷನ್ಸ್ಗಿಂತ ಹೆಚ್ಚಾಗಿ ಅವ್ರನ್ನ ನೀವು ತುಂಬಾನೇ ಇಷ್ಟಪಟ್ಟಿದ್ದೀರಾ, ಹಚ್ಕೊಂಡಿದ್ದೀರಾ, ಕೇರ್ ಮಾಡ್ತಾ ಇದ್ದೀರಾ. ಆ್ಯಂಡ್ ನೀವು ತುಂಬಾ ಬ್ಯುಸಿ ಇರ್ತೀರಾ, ನಿಮಗೆ ಫ್ರೀನೇ ಇರೋದಿಲ್ಲ. ಬಟ್ ನಿಮ್ಮ ಪ್ರೀತಿನ ಉಳಿಸ್ಕೊಳ್ಳೋದಕ್ಕೆ ನೀವು ತುಂಬಾನೇ ಪರದಾಡ್ತೀರ. ಇದನ್ನೆಲ್ಲಾನು ನೋಡಿದಾಗ ಈ ಒಂದು ವ್ಯಕ್ತಿಗೆ ನಿಜವಾಗ್ಲೂ ಇದೆಲ್ಲ ಕನ್ಸ ನನ್ಸ ಅಂತಾನೆ ಅನ್ಸಲ್ಲ. ಸೊ ಅಷ್ಟು ಮಟ್ಟಿಗೆ ಅಂದ್ರೆ ನೀವು ಸ್ಟಾರ್ಟಿಂಗ್ ಅಲ್ಲಿ ಅವ್ರನ್ನ ನೀವು ಭೇಟಿ ಮಾಡಿದಾಗ ನಿಮ್ಮ ಬಗ್ಗೆ ಅವ್ರು ಯಾವ ತರ ಒಂದು ಒಪಿನಿಯನ್ ಇತ್ತು ಅಂದ್ರೆ ಪ್ರೀತಿ ಮಾಡ್ತಾರೆ, ಪ್ರೀತಿಯಲ್ಲಿ ಇರ್ತಾರೆ, ಯಾವುದೇ ರೀತಿ ಇವರಿಂದ ನಂಗೆ ಮೋಸ ಆಗಲ್ಲ, ಖಂಡಿತವಾಗ್ಲೂ ಅದೆಲ್ಲ ಅವ್ರಿಗೆ ಒಂದು ಪಾಸಿಟಿವ್ ವೈಬ್ ಇತ್ತು. ಬಟ್ ನಿಮ್ಮ ಜೊತೆಗೆ ಬಂದಾಗ ಈ ಒಂದು ವ್ಯಕ್ತಿ ನನ್ನ ಒಂದು ಪ್ರೀತಿನ ಇಷ್ಟು ಮಟ್ಟಿಗೆ ಅಕ್ಸೆಪ್ಟ್ ಮಾಡ್ಕೋತಾರೆ, ನನ್ನ ಇಷ್ಟು ಚೆನ್ನಾಗಿ ನೋಡ್ಕೋತಾರೆ, ಕಾಳಜಿ ವಹಿಸ್ತಾರೆ, ರೆಸ್ಪಾನ್ಸಿಬಿಲಿಟಿ ತಗೋತಾರೆ ಈ ಒಂದು ಸಂಬಂಧದಲ್ಲಿ. ಯಾವುದೇ ರೀತಿಯ ಒಂದು ಎಕ್ಸ್ಪೆಕ್ಟೇಷನ್ ಆ ಒಂದು ವ್ಯಕ್ತಿಗಿರ್ಲಿಲ್ಲ. ಬಟ್ ಇದೆಲ್ಲಾನು ನೋಡಿದಾಗ ತುಂಬಾ ಅವ್ರಿಗೆ ಅನಿಸ್ತಾ ಇದೆ, ಇದೆಲ್ಲ ನನ್ಸ ಕನ್ಸ ಅಥವಾ ನನ್ನ ಜೀವನದಲ್ಲಿ ಇದೆಲ್ಲ ನಡಿಬೇಕಾಗಿತ್ತ ಈ ಒಂದು ವ್ಯಕ್ತಿ ಸಿಗೋದಿಕ್ಕೆ, ಇದೆಲ್ಲಾನು ಕೂಡ ಅನ್ಸಿದಾಗ ಅವ್ರಿಗೆ ತುಂಬಾ ಎಮೋಷನಲ್ ಆಗ್ತಾರೆ. ಸೊ ಅವರು first of all this person is not so emotional, ಅಂದ್ರೆ ನಿಮ್ಮ ವ್ಯಕ್ತಿ ಎಮೋಷನಲ್ಲೇ ಅಲ್ಲ, ಬಟ್ ನಿಮ್ಮ ಜೊತೆಗೆ ನಿಮ್ಮ ಪ್ರೀತಿನಲ್ಲಿ ನಿಮ್ಮ ಸಂಬಂಧದಲ್ಲಿ ಇವತ್ತಿದ್ದಾರೆ ಅಂದ್ರೆ ಅವ್ರು ತುಂಬಾ ಎಮೋಷನಲ್ ಆಗಿದ್ದಾರೆ. ಪ್ರತಿಯೊಂದು ಭಾವನೆಗಳು ಕೂಡ ಅವ್ರು ಅರ್ಥ ಮಾಡ್ಕೋತಾ ಇದ್ದಾರೆ. ಅಂದ್ರೆ ಅವ್ರ ಫ್ಯಾಮಿಲಿನೂ ಕೂಡ ನಿಮ್ಮನ್ನ ನೋಡಿದಾಗ ವ್ಯಾಲ್ಯೂ ಮಾಡೋದನ್ನ ಕಲ್ತಿರ್ಬೋದು, ಅಥವಾ ಮೇ ಬಿ ಸಮಥಿಂಗ್ ಅಂದ್ರೆ ಅವ್ರಿಗೆ ಅಷ್ಟೊಂದು ಪ್ರೀತಿ, ಸಂಬಂಧ, ವಾತ್ಸಲ್ಯ ಇದೆಲ್ಲ ಯಾವುದು ಕೂಡ ಅವ್ರಿಗೆ ಗೊತ್ತಿರ್ಲಿಲ್ಲ. ಸೊ ಅವ್ರು ತುಂಬಾ ಆರೋಗೆಂಟ್ ಆಗಿರ್ತಾ ಇದ್ರು, ತುಂಬಾನೇ ಬೇಕಾಬಿಟ್ಟಿ ಆಗಿರ್ತಾ ಇದ್ರು, ಇದರ ಇರಿ ಇಷ್ಟೇ. ಬಟ್ ನೀವು ಅವ್ರು ಬಂದಾಗಿಂದ ಅವ್ರ ಲೈಫಲ್ಲಿ ತುಂಬಾ ಚೇಂಜಸ್ ಆಗಿದೆ. ಅವರ ಬಿಹೇವಿಯರ್ ಅಲ್ಲಿ ಆಗಿರ್ಬೋದು, ಅವರ ಕ್ಯಾರೆಕ್ಟರ್ ಅಲ್ಲಿ ಆಗಿರ್ಬೋದು. Definitely this person saw all the shades of you. ನಿಮ್ಮ ಕಷ್ಟ ನೋಡಿದ್ದಾರೆ, ಸುಖ ನೋಡಿದ್ದಾರೆ. And in the same time ನೀವು ಕೂಡ ಅವರ ಕಷ್ಟದಲ್ಲಿ ಸ್ಟ್ರಗ್ಲಿಂಗ್ ಡೇಸ್ ಅಲ್ಲಿ ನೀವಿದ್ದೀರಾ. ಪ್ರತಿ ಸತಿನೂ ಕೂಡ ನೀವು ಅವ್ರ ಲೈಫಲ್ಲಿ you been part of that person. But ಇದೆಲ್ಲದಕ್ಕೂ ತುಂಬಾನೇ ಗ್ರೇಟ್ಫುಲ್ ಆಗಿದ್ದಾರೆ. ಆ್ಯಂಡ್ ತುಂಬಾನೇ ನೀವು ಅವ್ರಿಗೆ ಹೆಲ್ಪ್ ಮಾಡಿದ್ರೆ, ಏಸ್ ಆಫ್ ಪೆಂಟಿಕಲ್ಸ್ ಇರೋದ್ರಿಂದ maybe you have done so much of financial ಹೆಲ್ಪ್ ಅಂತ ನಾನು ಹೇಳಬೇಕು ಅಂತ ಅಂದ್ರೆ ಅವ್ರಿಗೆ ತುಂಬಾ ಗ್ರೇಟ್ಫುಲ್ ಆಗಿದ್ದಾರೆ. ನೀವೇನು ಅವ್ರಿಗೆ ಸಹಾಯ ಮಾಡಿದ್ದೀರಾ, ಒಂದು ರೂಪಾಯಿ ಕೂಡ ನೀವೇನಾದ್ರೂ ಅವ್ರಿಗೆ ಸಹಾಯ ಮಾಡಿದ್ದೀರಾ ಅಂದ್ರೆ ಇವತ್ತು ಅದನ್ನ ನೆನ್ಸ್ಕೊಂಡು ತುಂಬಾನೇ ಕೃತಜ್ಞತೆಯನ್ನ ಅರ್ಪಿಸ್ತಾರೆ. ಸೊ ಆ ಸಮಯದಲ್ಲಿ ನನಗೆ ಇವ್ರೇನಾದ್ರೂ ಹೆಲ್ಪ್ ಮಾಡಿರ್ಲಿಲ್ಲ ಫೈನಾನ್ಷಿಯಲಿ ಅಂತ ಅಂದ್ರೆ ಇಲ್ಲಿವರೆಗೂ ನಾನು ಬರ್ತಾ ಇರ್ಲಿಲ್ಲ. So this is what this person is thinking, and definitely this person is having lots of emotions. ತುಂಬಾ ಸೆಂಟಿಮೆಂಟಲ್ ಅಂತಾನೆ ಹೇಳ್ಬೇಕು. ಈ ಒಂದು ವ್ಯಕ್ತಿನ ನೋಡಿದಾಗೆಲ್ಲ ನಿಮಗೂ ಕೂಡ ಆ ಭಾವನೆಗಳು ಉಕ್ಕಿ ಬರುತ್ತೆ. ಅಂದ್ರೆ ಇವ್ರನ್ನ ನೋಡ್ಬೇಕು, ತಬ್ಕೋಬೇಕು, ಹಗ್ ಮಾಡ್ಬೇಕು, ಮುದ್ದಾಡ್ಬೇಕು, ಅದೆಲ್ಲ ನಿಮ್ಗೂ ಅನ್ಸುತ್ತೆ. Because ನೀವಿಬ್ರು ನಿಮ್ಮಿಬ್ರ ಮಧ್ಯೆ there is lots of attraction, affection ಪ್ರತಿಯೊಂದೂ ಕೂಡ ಇದೆ. ಮತ್ತೆ ನೀವಿಬ್ರು ಆಲ್ರೆಡಿ ಇನ್ವಾಲ್ವ್ ಆಗಿದ್ರೆ ಎಮೋಷನಲಿ, ಫಿಸಿಕಲಿ, ಮೆಂಟಲಿ ನೀವು ತುಂಬಾನೇ ಅನ್ಕಂಡೀಷನಲ್ ಆಗಿ ಲವ್ ಅಲ್ಲಿ ಇರೋದ್ರಿಂದ ನಿಮ್ಮ ಭಾವನೆಗಳು ತುಂಬಾ ಬೇಗ ನಿಮ್ಮ ವ್ಯಕ್ತಿಗೆ ತಟ್ಟುತ್ತೆ, ನಾಟುತ್ತೆ ಅಂತ ಹೇಳ್ಬೋದು. ಸೊ ಡೆಫಿನೆಟ್ ಆಗಿ ಚಾರಿಯಟ್ ಇದೆ. ಸೊ ಚಾರಿಯಟ್ ಇರೋದ್ರಿಂದ ಆದಷ್ಟು ಬೇಗ ನಿಮ್ಮ ಕನೆಕ್ಷನ್ ಅಲ್ಲಿ ಸಕ್ಸಸ್ ನ ಇವರು ನೋಡ್ಬೇಕು ಅನ್ಕೊಂಡಿದ್ದಾರೆ. ಅಂದ್ರೆ ಮ್ಯಾರೇಜ್, ಯಾರೆಲ್ಲ ಏನು ಮ್ಯಾರೇಜ್ ಆಗಿಲ್ಲ ಖಂಡಿತ ಮ್ಯಾರೇಜ್ ಮಾಡ್ಕೋಬೇಕು. So within the next year ಅಥವಾ within the next two years ಅಲ್ಲಿ ನಿಮ್ಮನ್ನ ಮ್ಯಾರೇಜ್ ಮಾಡ್ಕೋಬೇಕು, ಮದ್ವೆ ಮಾಡ್ಕೋಬೇಕಂತನೂ ಇವ್ರಿಗೆ ತುಂಬಾನೇ ಆಸೆ ಇದೆ. And in the same time I am having seven of swords. Seven of swords ಇರೋದ್ರಿಂದ ಈ ಒಂದು ವ್ಯಕ್ತಿಗೆ ಈ ಹಿಂದೆ ತುಂಬಾನೇ ಬ್ಯಾಕ್ ಸ್ಟ್ಯಾಬಿಂಗ್ ಆಗಿದೆ, ಮೋಸ ಆಗಿದೆ, ಚೀಟಿಂಗ್ ಆಗಿದೆ. ಇದೆಲ್ಲ ನೋಡಿದಾಗ ಈ ಒಂದು ವ್ಯಕ್ತಿ ನಿಮ್ಮನ್ನ ಮಾತ್ರ ಅವರು ಬ್ಲೈಂಡ್ ಆಗಿ ಒಬ್ಬ ವ್ಯಕ್ತಿನ ನಂಬಿದ್ದಾರೆ ಅಂತಾನೆ ಹೇಳ್ಬೋದು. ಅಂದ್ರೆ ಅವ್ರು ಎಲ್ಲ ಹೋಪ್ಸ್ನು ಕಳ್ಕೊಂಡು ನನ್ನ ಜೀವನದಲ್ಲಿ ಇನ್ನೇನು ಕೂಡ ಸಾಧ್ಯ ಇಲ್ಲ, ಪ್ರೀತಿ ಪ್ರೇಮ ಏನು ಬೇಡ ಅನ್ನೋ ಸಮಯದಲ್ಲಿ ಅವ್ರ ಲೈಫಲ್ಲಿ ನೀವು ಎಂಟ್ರಿ ಕೊಟ್ಟಿದ್ದೀರಾ as a friend, as a guider, as a protector ಆಗಿ. ಬಟ್ ಹೋಗ್ತಾ ಹೋಗ್ತಾ ನಿಮ್ಮಿಬ್ರಿಗೂ ಹೇಗೆ ಪ್ರೀತಿ ಆಯಿತು ಅನ್ನೋದೇ ನಿಮ್ಗೆ ಇವತ್ತಿಗೂ ಅದಕ್ಕೆ ಆನ್ಸರ್ ಸಿಕ್ಕಿಲ್ಲ. ಸೊ ಇದೆಲ್ಲ ನೋಡಿದಾಗ so this is called love. ಒಂದು ಟ್ರೂ ಲವ್ ಡೆಫಿನೇಷನ್ ನನ್ನ ಪಾರ್ಟ್ನರ್, ನನ್ನ ಸಂಬಂಧ, ನನ್ನ ಲವ್ ಅಂತ ತುಂಬಾ ಹೆಮ್ಮೆಯಿಂದ ಅವರ ಫ್ರೆಂಡ್ಸ್ ಹತ್ರನೂ ಹೇಳ್ಕೋತಾರೆ. ತುಂಬಾ ಹೆಮ್ಮೆಯಿಂದ ಅವರು ನಿಮ್ಮನ್ನ ಎಲ್ಲಾರ ಹತ್ರ ಪರಿಚಯ ಮಾಡ್ತಾರೆ. ಸೊ ತುಂಬಾನೇ ಖುಷಿ ಆಗುತ್ತೆ ಅವ್ರನ್ನ ಅವರು ನಿಮ್ಮನ್ನ ನೋಡಿದಾಗ. So the way you have the things in your life ಅಂದ್ರೆ ನಿಮ್ಗೆ ಕುತ್ಕೊಳ್ಳೋಕ್ಕೂ ಪುರ್ಸತ್ತಿರಲ್ಲ, ಅಷ್ಟು ಬ್ಯುಸಿ ಇರ್ತೀರ. Maybe you are working nine to five jobs ಅಂತ ಇರ್ಬೋದು, ಅಥವಾ ಸಮಥಿಂಗ್ ನೀವು ತುಂಬಾನೇ ಆಕ್ಟಿವ್ ಆಗಿರ್ತೀರ ಲೈಫಲ್ಲಿ. ಸೊ ಇದನ್ನೆಲ್ಲಾನು ನೋಡಿದಾಗ ಎಷ್ಟು ನನ್ನ ವ್ಯಕ್ತಿ ಖುಷಿಯಿಂದ ಇರ್ತಾರೆ, ಸಂತೋಷವಾಗಿರ್ತಾರೆ, ಇದೆಲ್ಲ ನಿಜವಾಗ್ಲೂ ಸಾಧ್ಯ ಆಗುತ್ತಾ? ಸೊ ಹಿಂದೆ ಅವ್ರ ಅವ್ರ ರಿಲೇಶನ್ಶಿಪ್ ಅಲ್ಲಿ ಇದ್ದವರೆಲ್ಲರೂ ಕೂಡ ನನಗೆ ಟೈಮ್ ಕೊಡ್ತಾ ಇಲ್ಲ, ನಾನು ಬ್ಯುಸಿ ಇದ್ದೀನಿ ಅಂತೆಲ್ಲ ಹೇಳೋರು. ಬಟ್ ನೀವು ಹಂಗಲ್ಲ, ಪ್ರತಿನಿತ್ಯನೂ ಕೂಡ ನಿಮ್ಮ ವ್ಯಕ್ತಿಗೆ ಟೈಮ್ ಕೊಡ್ತೀರಾ. ಅವ್ರೇನಾದ್ರೂ ಮಾತಾಡ್ಬೇಕು ಅಂತ ಏನಾದ್ರೂ ಅವ್ರು ಕಾಲ್ ಅಥವಾ ಮೆಸೇಜ್ ಮಾಡಿದ್ರೆ you will reply to that person. ಅಂದ್ರೆ ನಿಮ್ಮಲ್ಲಿ ಆ ರೆಸ್ಪಾನ್ಸ್ ಅಂದ್ರೆ ರೆಸ್ಪಾಂಡಿಂಗ್ ನೇಚರ್ ತುಂಬಾನೇ ಇದೆ. ಸೊ ಏನೇ ಒಂದು ಕಷ್ಟನೋ ಸುಖನೋ ನೆಗೆಟಿವ್ ಪಾಸಿಟಿವ್ ನೀವು ರೆಸ್ಪಾಂಡ್ ಮಾಡ್ತೀರ ನಿಮ್ಮ ಪಾರ್ಟ್ನರ್ಗೆ. ಸೊ ಅದು ಅವ್ರಿಗೆ ನಿಮ್ಮಲ್ಲಿ ತುಂಬಾ ಇಷ್ಟ ಆಗುತ್ತೆ. ಈ ಒಂದು ವ್ಯಕ್ತಿ ಹೆಂಗೆ ಅಂದ್ರೆ ತುಂಬಾ ಎಕ್ಸ್ಪೆಕ್ಟೇಷನ್, ಇವ್ರು ಯಾವಾಗ್ಲೂ ನನ್ನ ಜೊತೆಗೆ ಮಾತಾಡ್ತಿರ್ಬೇಕು, ನನ್ನ ಕಷ್ಟಕ್ಕೆ ಇವ್ರು ಆಗ್ಬೇಕು, ಅಥವಾ ಏನೇ ಒಂದು ಪ್ರಾಬ್ಲಮ್ಸ್ ಬಂದ್ರು ಫಸ್ಟ್ ನಿಮ್ಮ ಹತ್ರ ಬಂದು ಹೇಳ್ಬಿಡ್ಬೇಕು, ಅಥವಾ ಅವ್ರ ಲೈಫಲ್ಲಿ ಏನೇ ಆದ್ರೂ ಕೂಡ ಫಸ್ಟ್ ನಿಮ್ಮ ಹತ್ರ ಬಂದು ಶೇರ್ ಮಾಡ್ಬಿಡ್ಬೇಕು. ಈ ರೀತಿ ಇರುವಂತ ವ್ಯಕ್ತಿ ನಿಮ್ಮ ಪಾರ್ಟ್ನರ್. ಬಟ್ ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ಗಿಂತನೂ ಈ ಒಂದು ವ್ಯಕ್ತಿನೂ ಇದ್ದಾರೆ, ಈ ಒಂದು ವ್ಯಕ್ತಿಯ ಎಕ್ಸ್ಪೆಕ್ಟೇಷನ್ಗಿಂತ ನೀವು ಕೂಡ ಅವ್ರ ಲೈಫಲ್ಲಿ ಇದ್ದೀರಾ. ನೀವಿಬ್ರು ತುಂಬಾ ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ, ನಿಮ್ಮಿಬ್ರ ಮಧ್ಯೆ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇದೆ, ಕಂಪ್ಯಾಟಬಿಲಿಟಿ ಇದೆ ಅಂತ ಹೇಳ್ತಾ ಗಾಡ್ ಬ್ಲೆಸ್ you guys.